ಹಾಯ್ ಹಲೋ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ನಾವು ಮಲಗದಲ್ಲಿ ಒಂದಲ್ಲ ಒಂದು ರೀತಿಯ ಕನಸುಗಳು ಬರ್ತಾನೆ ಇರುತ್ತೆ. ಆ ಕನಸುಗಳಲ್ಲಿ ನಮಗೆ ಈ ಮೂರು ಪಕ್ಷಿಗಳು ಏನಾದರೂ ನಿಮ್ಮ ಕನಸಿನಲ್ಲಿ ಬಂತು ಅಂದರೆ ನೀವು ಕೆಲವೇ ದಿನಗಳಲ್ಲಿ, ಕೆಲವೇ ವಾರಗಳಲ್ಲಿ ನೀವು ಶ್ರೀಮಂತರಾಗ್ತೀರಾ, ಕುಬೇರರಾಗ್ತೀರಾ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಮೂರು ಪಕ್ಷಿಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವರಿಗೆ ಮಲಗಿದ ತಕ್ಷಣ ಕೆಟ್ಟ ಕನಸುಗಳು ಬರೋದಾಗಲಿ ಅಥವಾ ಎದುರುಕೊಳ್ಳುವಂಥದ್ದು ಹಾಗೆಯೇ ತುಂಬ ಭಯಾನಕವಾಗಿ ಕೂಡ ಇರುತ್ತೆ. ಆದರೆ ಈ ದಿನ ನಾನು ತಿಳಿಸ್ಕೊಡ್ತಾ ಇರುವಂಥ ಈ ಕನಸು ಏನಾದರೂ, ಈ ಮೂರು ಪಕ್ಷಿಗಳು ಏನಾದರೂ ನಿಮ್ಮ ಕನಸಿನಲ್ಲಿ ಬಂದರೆ ನೀವು ಅದೃಷ್ಟವಂತರು, ನೀವು ಕೋಟ್ಯಾಧಿಪತಿಗಳು ಆಗ್ತೀರಾ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಮೂರು ಪಕ್ಷಿಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮಲಗಿದಾಗ ಕನಸುಗಳನ್ನು ಕಾಣ್ತೀರಿ. ಕೆಲವೊಂದು ಕನಸುಗಳು ನಿಮ್ಮ ನಿತ್ಯ ಜೀವನದಲ್ಲಿ ನಡೆಯುವ ಘಟನೆಗೆ ಆಧಾರವಾಗಿ ಕೂಡ ಇರುತ್ತೆ. ಇನ್ನೂ ಕೆಲವು ಕನಸುಗಳು ಮುಂದೆ ಸಂಭವಿಸುವ ಅನೇಕ ಘಟನೆಗಳನ್ನು ಕೂಡ ಸೂಚಿಸುತ್ತೆ. ಅಂದ ಹಾಗೆ ನೀವು ಏನಾದರೂ ಕನಸಿನಲ್ಲಿ ಈ ಮೂರು ಪಕ್ಷಿಗಳನ್ನು ಕಂಡ್ರೆ ನಿಮ್ಮ ಅದೃಷ್ಟನೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಕನಸಿನಲ್ಲಿ ನೀವು ಪಕ್ಷಿಗಳನ್ನು ನೋಡಿದ್ರೆ ಭವಿಷ್ಯದಲ್ಲಿ ನಿಮ್ಮ ಸಮಯ ಬದಲಾಗತ್ತೆ ಅಂತಲೇ ಹೇಳ್ಬೋದು. ಕನಸಿನ ಪುಸ್ತಕದ ಪ್ರಕಾರ ನೀವು ತಡರಾತ್ರಿಯಲ್ಲಿ ಈ ಮೂರು ಪಕ್ಷಿಗಳ ಕನಸು ಕಂಡ್ರೆ ಕುಬೇರರು ಮತ್ತು ನಿಮ್ಮ ಮನೆಯ ಮೇಲೆ ಸಂಪತ್ತು ಹೆಚ್ಚು ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಮೂರು ಪಕ್ಷಿಗಳು ಮುಂದಿನ ದಿನಗಳಲ್ಲಿ ವ್ಯವಹಾರದಿಂದ, ವ್ಯಾಪಾರದಿಂದ ಆಗ್ಬೋದು ಅಥವಾ ಉದ್ಯೋಗದಿಂದ ಆಗ್ಬೋದು, ನೀವು ಯಶಸ್ವಿ ಆಗ್ತೀರಿ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಕನಸಿನಲ್ಲಿ ಯಾವ ಮೂರು ಪಕ್ಷಿಗಳನ್ನು ನೋಡಿದ್ರೆ ನಾವು ತುಂಬ ಬೇಗನೆ ಶ್ರೀಮಂತರಾಗ್ತೀರಿ, ಕುಬೇರರಾಗ್ತೀರಿ ಅಂತ ಅನ್ನೋದಾದರೆ, ಮೊದಲನೇದಾಗಿ ಗಿಳಿ. ನಿಮ್ಮ ಕನಸಿನಲ್ಲಿ ಗಿಳಿಯನ್ನು ನೋಡಿದ್ರೆ ಅದು ನಿಮಗೆ ತುಂಬಾ ಅದೃಷ್ಟದ ಸಂಖ್ಯೆ ಅಂತಲೇ ಹೇಳ್ಬೋದು, ಅಥವಾ ನಿಮಗೆ ತುಂಬ ಶುಭ ಸಂಕೇತ ಅಂತಲೂ ಹೇಳ್ಬೋದು. ಯಾಕೆಂದರೆ ಕನಸಿನಲ್ಲಿ ಗಿಳಿ ಏನಾದರೂ ನೋಡಿದ್ರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶವನ್ನು ಮಾಡ್ತಾಳೆ. ನಿಮ್ಮ ಮನೆಗೆ ಬಂದು ಶಾಶ್ವತವಾಗಿ ಲಕ್ಷ್ಮೀ ದೇವಿ ನೆಲೆಸಿ ನಿಮ್ಮ ಕಷ್ಟಗಳನ್ನೆಲ್ಲ ಕಳೆದು ನೀವು ಕುಬೇರ ಯೋಗ ಅನ್ನೋದು ಉಂಟಾಗುತ್ತೆ. ಇನ್ನು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಹಾಗಾಗಿ ನೀವು ಏನಾದರೂ ಮಲಗದಲ್ಲಿ ನಿಮ್ಮ ಕನಸಿನಲ್ಲಿ ಗಿಳಿ ಬಂತು ಅಂದರೆ ಸಾಕು, ನೀವು ಆದಷ್ಟು ಬೇಗ ನೀವು ಕೋಟ್ಯಾಧಿಪತಿ ಆಗ್ತೀರಾ. ನೀವು ಯಾವುದೇ ಒಂದು ಕೆಲಸ ಮಾಡಿದ್ರು ಆ ಕೆಲಸದಲ್ಲಿ ಯಶಸ್ವಿ ಆಗ್ತೀರಿ ಅಂತಲೇ ಹೇಳ್ಬೋದು. ಬಿಸ್ನೆಸ್ ಮಾಡ್ತಾ ಇರೋದಾಗಲಿ ಅಥವಾ ನೀವು ಕೆಲಸಕ್ಕೆ ಹೋಗೋದಾಗಲಿ ಅಥವಾ ಏನೇ ಒಂದು ವ್ಯಾಪಾರ ಮಾಡ್ತಾಯಿದ್ರು ನೀವು ಅದರಿಂದ ನಿಮಗೆ ತುಂಬಾ ಹಣ ಬಂದು ನೀವು ಕುಬೇರ ಯೋಗ ಅನ್ನೋದು ಉಂಟಾಗತ್ತೆ. ಇನ್ನು ಎರಡನೇ ಪಕ್ಷಿ ಯಾವುದು ಅನ್ನೋದಾದರೆ ಗೂಬೆ. ಗೂಬೆಯನ್ನು ಲಕ್ಷ್ಮೀದೇವಿಯ ವಾಹನವೆಂದು ಶಾಸ್ತ್ರಗಳಲ್ಲೂ ಕೂಡ ಉಲ್ಲೇಖ ಆಗಿದೆ. ಆದ್ದರಿಂದ ನಿಮ್ಮ ಕನಸಿನಲ್ಲಿ ಏನಾದರೂ ಗೂಬೆಯನ್ನು ನೋಡಿದ್ರೆ ಅದು ಸಂಪತ್ತನ್ನು ಹೆಚ್ಚು ಮಾಡುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ನೀವು ಬೆಳಗಿನ ಜಾವ ಗೂಬೆಯನ್ನು ಕನಸಿನಲ್ಲಿ ಕಂಡ್ರೆ ಶೀಘ್ರದಲ್ಲೇ ನಿಮಗೆ ಹಣ ಬರಲಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ.
ಇದು ಹೆಚ್ಚಾಗಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಮೊದಲೇ ಗೊತ್ತಿರೋ ಹಾಗೆ ಗೂಬೆ ಲಕ್ಷ್ಮಿ ವಾಹನ, ಅಂದರೆ ಲಕ್ಷ್ಮೀ ದೇವಿಯ ವಾಹನ. ಅದಕ್ಕೋಸ್ಕರ ನೀವು ಅದರಲ್ಲೂ ಬೆಳಗಿನ ಜಾವ ಏನಾದರೂ ನಿಮಗೆ ಕನಸಿನಲ್ಲಿ ಬಂದರೆ ನೀವು ಕೋಟ್ಯಾಧೀಶ್ವರರಾಗ್ತೀರಾ ಅಂತಲೇ ಹೇಳ್ಬೋದು. ಕುಬೇರ ಯೋಗ ಅನ್ನೋದು ಉಂಟಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ಅದೃಷ್ಟ ಪಕ್ಷಿ ಅಂದರೆ ಕೊನೆಯ ಪಕ್ಷಿ ಯಾವುದು ಅನ್ನೋದಾದರೆ ನವಿಲು. ನೀವು ರಾತ್ರಿ ಸಮಯದಲ್ಲಿ ನವಿಲಿನ ಕನಸು ಕಂಡ್ರೆ ಅದು ನಿಮಗೆ ಬಹಳಷ್ಟು ಒಳ್ಳೆಯ ಸುದ್ದಿಯನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನವಿಲು ಪ್ರಚಾರವನ್ನು ಸಂಕೇತಿಸುತ್ತದೆ. ಅಂದರೆ ನೀವು ಕನಸಿನಲ್ಲಿ ನವಿಲನ್ನು ನೋಡೋದ್ರಿಂದ ಆ ವ್ಯಕ್ತಿಯ ಪ್ರಗತಿಯ ಹಾದಿ ಸುಲಭವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಕನಸಿನ ಪುಸ್ತಕದ ಪ್ರಕಾರ ನೀವು ನಿಮ್ಮ ಕನಸಿನಲ್ಲಿ ನವಿಲನ್ನು ನೋಡಿದ್ರೆ ಅದು ನಿಮ್ಮ ಸ್ಥಾನವನ್ನು ಕೂಡ ಹೆಚ್ಚಿಸಿಕೊಳ್ಳಲು ಅನುಕೂಲ ಕೂಡ ಆಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇದ್ದರೂ ಕೂಡ ನಾವು ನವಿಲುಗರಿಯನ್ನು ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಳಿ, ಒಳ್ಳೆ ನಿದ್ದೆ ಬರುತ್ತೆ ಅಂತಲೂ ಹೇಳ್ತೀರಿ. ಹಾಗಾಗಿ ಇನ್ನು ಓದೋ ಮಕ್ಕಳಿದ್ರೆ ಅವ್ರಿಗೆ ರೂಮಲ್ಲೂ ಕೂಡ ನವಿಲುಗರಿಯನ್ನು ಇಡಿ ಅಂತಂದರೆ ಅವರು ಓದೋ ಸ್ಟಡಿ ಟೇಬಲ್ ಹತ್ರ ನೀವು ಗೋಡೆಗೆ ನವಿಲುಗರಿಯನ್ನು ಅಂಟಿಸಿ ಅಂತಲೂ ಹೇಳ್ತೀರಿ. ಹಾಗೆಯೇ ದೇವ್ರ ಮನೇಲಾಗ್ಬೋದು ಅಥವಾ ಮೇನ್ ಡೋರ್ ಹತ್ರನೂ ನವಿಲುಗರಿ ಇದ್ದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಾಗಿ ನವಿಲುಗರಿಯನ್ನು ನೀವು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದನ್ನು ಕ್ಯಾಶ್ ಬಾಕ್ಸಲ್ಲೂ ಕೂಡ ಇಡ್ಬೋದು ಸ್ನೇಹಿತರೆ. ನಿಮಗೆ ನವಿಲು ಎಲ್ಲಾದರೂ ನಾಟ್ಯ ಮಾಡ್ತಾಯಿದ್ರೆ ಆ ನಾಟ್ಯ ಮಾಡೋ ಜಾಗದಲ್ಲಿ ನಿಮಗೆ ಮಣ್ಣು ಸಿಗುತ್ತೆ. ಮಣ್ಣಿನ ಮೇಲೆ ಏನಾದರೂ ನಾಟ್ಯ ಮಾಡ್ತಿದ್ರೆ ಅದು ಎಲ್ಲಿ ಡ್ಯಾನ್ಸ್ ಮಾಡಿದ್ರಲ್ಲ ಅದರ ಮಣ್ಣನ್ನು ತೊಗೊಂಬಂದು ನೀವು ರೆಡ್ ಕ್ಲಾತಲ್ಲಿ ಅಂದರೆ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ಯಾವತ್ತೂ ನಿಮಗೆ ನಿಮ್ಮ ಮನೇಲಿ ಹಣದ ಕೊರತೆ ಕೂಡ ಆಗಲ್ಲ. ಈ ಥರ ಯಾವಾಗಲಾದರೂ ಸಿಕ್ಕಿದ್ರೆ ನೋಡ್ಕೊಳ್ಳಿ. ಇನ್ನು ನವಿಲನ್ನು ನಮಗೆ ತುಂಬಾ ಚೆನ್ನಾಗೂ ಕಾಣುತ್ತೆ, ಹಾಗೆಯೇ ನಮಗೆ ಅದೃಷ್ಟವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಮೂರು ಪಕ್ಷಿಗಳು ಕೂಡ ತುಂಬಾ ಅದೃಷ್ಟ ಪಕ್ಷಿಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ನಿಮಗೆ ಬೆಳಗಿನ ಜಾವ ಹಾಕ್ಬೋದು ಅಥವಾ ರಾತ್ರಿ ಕೂಡ ನಿಮಗೆ ಈ ಕನಸಲ್ಲಿ ಏನಾದರೂ ಈ ಪಕ್ಷಿಗಳು ಬಂತು ಅಂತಂದರೆ ನಿಮ್ಮ ಅದೃಷ್ಟವೇ ಬದಲಾಗತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಕುಬೇರ ಯೋಗ ಆದಷ್ಟು ಅತಿ ಶೀಘ್ರವಾಗಿ ನೀವು ನಿಮ್ಮ ಏನು ಕನಸು ಅಂತಂದರೆ ನಿಮ್ಮ ಕನಸಲ್ಲಿ ಈ ಪಕ್ಷಿಗಳು ಏನಾದರೂ ಕಾಣಿಸಿದ್ರೆ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ, ನಿಮಗೆ ಶ್ರೀಮಂತರಾಗ್ತೀರಾ. ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.